ಅವ್ನ್ ಬ್ರೋಕರ್ ಸರಿ ಇಲ್ಲ. ಹಣದಾಸಿಗೆ ಎಂತ ತೋರ್ಸ್ತಾರ ಮರಿ ಅವನು.
ಏನೋ ಬಾಯ, ಓಯ್ ಏನ ಸುದ್ದಿಲ್ಲ, ಏನ್ ಕಾಣಂಗಿಲ್ಲ ಊರಾಗ, ಎಲ್ಲಿ?
ಎಲ್ಲಿ ಹೋಗ್ತೀಯ? ಇಲ್ಲ ಕುಂತೀನಿ.
ಎರಡ್ ಸತ್ರ ಕುಂದಂಗ ಕುಂತಿಯಲ್ಲ.
ನನ್ಗೇನು ಮದಿನೂ ಆಗಿಲ್ಲ ಲೇ.
ಹೌದೇನ?
ಹಾ.
ನೋಡಿದ್ರ ಗೊತ್ತಾಕೈತ್ ಬಿಡಪ್ಪ ಮರೆ, ನೀನ್ ಯಾಕ ಹಂಗ್ ಮಾಡ್ತಿ? ಏನಪ್ಪ ಏನಾತ ನಿನ್ ಕನ್ಯಾ ಪನ್ಯ ನೋಡಕ್ ಹೋದ್ರಂತೆ?
ಏ ಅವ್ನು ಯಾರು ಬರ್ಲೆ, ಅವ್ನ್ ಕನ್ನೆ ತೋರ್ಸನೆ ಇಲ್ಲ ಅವನು.
ಯಾರ?
ಅವ್ನ್ ಬ್ರೋಕರ.
ಯಾಕ ಏನಂದ?
ಒಟ್ಟ ಸರಿ ಇಲ್ಲ ಲೇಪ್ಪ, ಅವ್ರ ಅಂತಲ್ಲಿ ಕರ್ಕೊಂಡೋಗ್ಯಾನ ಅವನ.
ಹೌದೇನ?
ಹ್ಞೂ.
ನಾನು ಮನ್ ಮದ್ವೆ ಆತಪ್ಪ, ಆರಾಮದಿ ನೋಡ.
ಯಾಕ ನಮ್ಮ ಹೊಟ್ಟೆ ತೋರಿಸ್ತಾರ?
ಏನ್ ಮತ್ತೆ ಕನ್ಯೆ ಯಾಕ ನಿನ್ಗೆ ಯಾಕೆ ಶರ್ಟ್ ಹಾಕೋಲ್ಲ?
ಏನಲ್ಲಪ್ಪ ಕೇಳಿಸ್ಬೇಕು, ಗೊತ್ತಾಗಲ್ತು.
ಏ, ಏನು ಮತ್ತೆ ಹಿಂಗದಿ? ಮತ್ತೆ ನಿತ್ಯಾನಂದ ಸ್ವಾಮಿ ಕರ ಹೋಗಿ ಕೇಳ್ಸಂಬಕ್ಕೆ ಏನ್ ನೋಡು.
ಹಂಗಂತೀಯ?
ದೊಡ್ಡ ಎಕ್ಸ್ಪರ್ಟ್ ಆತ.
ಹಾ.
ಇಡೀ ವರ್ಲ್ಡ್ನಾಗ ನಂಬರ್ 1.
ಹಾ ಹಾ.
ಓಕೆ ನೋಡ್ ಮತ್ತೆ.
ಏ ಹೋದ್ರ ಹೋಗ್ಬೇಕ ಮತ್ತ. ಏ ಹಿಂಗಾದ್ರ ಸರಿ ಆಗಲ್ಲ ತಡಿ, ಹೋಗ್ಬಿಡ್ತ ನಾನು.
ಹೌದೇನ? ಮತ್ ನಾವು ತೋರ್ಸಿದ್ವಪ್ಪ ಹೆಣ್ಣು, ಮತ್ತೆ ಹೆಂಗ್ ಮಾಡ?
ಈಗ ಫಸ್ಟ್ ಹೋಗಿ ಕೇಳ್ಕೊಂಬರ್ ಸ್ವಾಮಿ ತಾಗ, ಆಮೇಲೆ ಹೋಗೋಣ.
ಅಲ್ಲ, ನನಗೆ ಮದುವೆ ಆಗೈತಿ, ನಿನಗ್ ಹೇಳತ್ ನಾನ.
ನನಗೆ ತೋರ್ಸು.
ಹೌದಾ? ಒಂದ್ 500 ಇದ್ರ ತೆಗಿತೀಯ?
ಕೊಡಂತ ನಾಳೆ ಕೊಡ್ತೀನ.
ಬೇಕಾಯ್ತಪ್ಪ ಮತ್ತೆ ಸ್ವಾಮಿಯರಿಗೆ ಫೋನ್ ಹಚ್ತಿದ್ದೆ.
ಈಗಿಲ್ಲ ಮತ್ತೆ ಎಲ್ಲಾರ ಇಸ್ಕೊಂಡ್ ಬರ್ಬೇಕು ನಾನು, ನನ್ ಕಡೆ ಇಲ್ಲ.
ನೋಡ್, ಫೋನ್ ಪೇ ಬಂದ್ ಐತೇನ?
ಫೋನ್ ಪೇದಾಗ ಐತ.
ಹೌದಾ? ಮತ್ತೆ ಹೆಂಗಪ್ಪ ಇದೆಲ್ಲ ಹೆಂಗ ಮದಿಗಿದ್ ಏನ್ ಗ್ರ್ಯಾಂಡ ಮಾಡ್ಕೋಬೇಕು ಅನ್ಕಂದಿ, ಹೆಂಗ ಸಿಂಪಲ್ ಆಗಿ?
ಸಿಂಪಲ್ ಮಾಡ್ಕೊಂಡು ದೋಸ್ತ, ರೊಕ್ಕಿಲ್ಲ.
ನೋಡ್ ಮತ್ತೆ ಇಷ್ಟ್ ಬರೀ ದೊಡ್ಡ ಮನೆ ಹಾಕ್ಸಿ ನೀನ್.
ಹಾಕ್ಸಿನಿ, ಏನ್ ಮಾಡ್ತಿ, ಇಷ್ಟ ನಿಂತೈತಿ. ಬರೀ ಬ್ರೋಕರಿಗೆ ಕೊಟ್ ಕೊಟ್ಟ ಸಾಕಾಗೈತಿ. ಏ ಎಲ್ಲ ಫಜೀತೈತಿ ನಮ್ ಜೀವನ.
ಹೌದೇನ? ಹೌದಾ? ನಾನೊಂದ್ ಬ್ರೋಕರ್ ಹೇಳ್ ಕಾಂಟ್ಯಾಕ್ಟ್ ಮಾಡ್ತೀಯನ?
ಇವ್ ಮಾಡನ್ ತಡಿ ಮತ್ತೆ.
ಹ?
ಬ್ಯಾಡ ದೊಡ್ಡ ಸಾವಿರ ಸಾವಿರ ಬೇಡ.
ಬ್ಯಾಡಂತಿ?
ಬೇಡ.
ನಿಮ್ ಬಂದು ಬಳದಾಗ ಯಾರ ಮದ್ವಿ ಆಗ್ಬೇಕು?
ಅದ ನೋಡ್ಬೇಕು, ಯಾರ್ ಕೇಳ್ಬೇಕು.
ನೀನ್ ಮೊದ್ಲ ಹ್ಯಾಂಡಿಕ್ಯಾಪ್ ಇದಿ, ಯಾರು ಕೊಡ್ತಾರೋ ಮರೆ ನಿನಗೆ?
ಹ್ಯಾಂಡಿಕ್ಯಾಪ್ ಇದ್ರೆ ಏನ್ಲಿ, ಬಲವತ್ ಕೆಲ್ಸ ಮಾಡ್ತ ನಾನು.
ಬಲವಾಗಿ ಕೆಲ್ಸ ಮಾಡ್ತಿ, ಏನ್ ಬಿಲ್ಡಿಂಗ್ ಐತಿ ಅಂದ್ರ ಬಡಿಗೆ ಬುನಾದ್ ಬಿಗಿರ್ಬೇಕು.
ಅದೇ ಕರೆಯವ. ಈಗ ಸ್ವಾಮಿ ತಕ ಹೋಗಿ ಬರ್ತನ, ನಿತ್ಯಾನಂದ ಸ್ವಾಮಿ ಏನೋ?
ಹಾ, ನಿತ್ಯಾನಂದ ಸ್ವಾಮಿ.
ಹಾ. ಏ ಹೋಗಿ ಬರ್ತಾನೆ.
ದೊಡ್ಡ ಸ್ವಾಮಿಯರವ್ರ.
ಹಾ.
ಮತ್ತೇನಪ್ಪ ಈಗೇನ ಸಮಾಚಾರ?
ಮತ್ತೆ ಎಲ್ಲ ಹೇಳ್ಬೇಕು ನೋಡಪ್ಪ ಮಳೆ ಆಗ್ಬೇಕು.
ಊರಾಗೆಲ್ಲ ಹೆಂಗದ್ರ?
ಚೆನ್ನಾದ್ರ.
ಹೌದನ್ನ? ಹ್ಮ್ ಹ್ಮ್.
ಅಲ್ಲಿ ನಿಮ್ ಕಡೆ?
ಏಯ್ ಸಖತ್ ಬಹುತ್ ಅಚ್ಚಾ ಹೈ.
ಹಾ.
ಹೌದ್.
ಹ್ಮ್.
ಆತ್ ಬಿಡಪ್ಪ, ಎಲ್ಲಾರ ಒಂದ್ ಐಶ್ವರ್ಯ ಏನಾರ ತೆಗೆದು ಕೊಡ್ತ ನಂಗೆ ಮದ್ವಿ ಮಾಡ್ಕೊಂತೀನಿ.
ಆಯ್ತಾ?
ಹ್ಮ್.
ಮೊನ್ನೆ ಮದ್ವಿ ಮಾಡ್ಕೊಂಡಿ, ನಾನ್ ಕರ್ಲಿಲ್ಲ ಅಲ್ರಿ, ಅದ್ರಾಗ ಒಂದ್ ನೋಡ್ಕೊಂತಿದ್ ನಾನ.
ಯಪ್ಪ, ಮೊನ್ನೆ ನೀನ್ ಕರ್ದ ವೆಂಕಟೇಶ್ ಮದ್ವಿ ಕರ್ದವ್ರ ಕುಡ್ದು ಗಟ್ರೆ ಮಕ್ಕಂತಿದ್ಯಲ್ಲ ನೀನು. ನನ್ ಮದ್ವಿ ಕರ್ದಪ್ಪ, ನನ್ನ ಬಂದರೆಲ್ಲ ನಮ್ನ ತಗೊಂಡ್ ತಗೊಂಡ್ ಪೂಜೆ ಮಾಡ್ತಿದ್ರು ನೋಡಪ್ಪ. ನಿನ್ ಕರ್ದ್ರ ಎಲ್ಲ ಉಳಿತಿದ್ವಿ ನಾವು, ಅದಕ್ಕ ಕರ್ಲಿಲ್ಲ. ನಿನ್ ಬೇಜಾರಾದ್ರ ಆಗ.
ಲೇ, ಮೊನ್ನೆ ನಿಮ್ ದೋಸ್ತನ್ ಮದ್ವೆ ಆತಲ್ಲ ಲೇ, ಏನ್ ಚಂದಿಲ್ಲ ಅಂತ ಹೇಳಕ್ ಬರಲ್ಲ.
ಅವನೇನ ನನ್ ಮದ್ವೆಗ್ ಬಂದ್ ಅವನ ಏನ್ ಹಂಗ ಹೇಳಿದ್ದೇನ್? ನೀನ್ ಯಾವತ್ತ ನೀನ್ ನಾ ಏನ ಮದುವೆಗಿವಿ, ನೀನ್ ಬಂದ್ ನಮ್ ಹತ್ರ ಹೇಳಿದ್ರ ಏನ್ ನಿನ್ ಕನೆ ಸಿಕ್ಕಲ್ಲ ನಮ್ನೆಲ್ಲ ಈಗೇನ ಅಧಿಕರಿಸ್ಬೇಕು ಅನ್ಕಂದಿ ಏನ್ ನೀನ್?
ಏ, ಇಲ್ಲಪ್ಪ, ಹಂಗ ಹೇಳ್ದೆ.
ಆ ಏ, ನಿನ್ನ ಕರ್ದಲ್ಲ, ನಿನ್ನ ಹಿಂಗ್ ಹೇಳ್ಬೇಡಣ.
ಕಿಚ್ಚಾಗ್ಬೇಡ.
ನೀನ್ ಏನ್ ಮಾತಾಡೋದು ನೀನು?
ಕನ್ನಡ.
ಕನ್ನಡ ನಾವೇನೇನು ಪಾಳಿ ಭಾಷೆಗೆ ಮಾತಾಡಿದ್ವಿ?
ಇಲ್ಲ ಇಲ್ಲ ಇಲ್ಲ.
ನೀನು ನೆಟ್ಟ ಮಾತಾಡೋದ್ ಕಲಿ ನೀನು.
ಆತ್ ಬಾರಪ್ಪ.
ಮತ್ತೆ ಹೆಂಗಾರ ಕೊಡ್ಸ್ತೀಯ ಅಂದ್ರ ಹೇಳ.
ಆತ್ ಬಾರಪ್ಪ.
ಸ್ಟಿಂಗ್ ಕೊಡ್ಸ್ ಮತ್ತೆ. ಮತ್ತೆ ಸ್ಟಿಂಗ್ ಕೊಡ್ಸಿ ಅಂದ್ ಬರ್ತ ನಾನೀಗ.
ಹಾ, ಕೊಡ್ಸ್ತೀನಿ ಬಾರ ಒಬ್ರ.
ಎಗ್ರೆಸ್ ರೊಕ್ಕ ಐತಿಲ್ಲ ನಿಂತಾಗ?
ಕೊಡ್ಸ್ತೀನಿ ಬಾ. ಬಾ.
ಕುಡ್ದಿದ್ದಿ ಮೆಲ್ಲಕ್ ನಡಿ ಒಟ್ಟ. ಹಿಂಗ ಇದಾರ ಕನ್ಯೆ ಸಿಗ್ತೈತೆ ನಿನಗೆ? ಓ ದೋಸ್ತ, ಸ್ಟಡಿಯಾ?
ಹಾ. I am full study.
ಓ, ಎಲ್ಲಿಗೋನೀಗ?
ಲೇ, ಅವನೇ ಅವನು ಮರ್ದ ಮಕ್ಕಳನ ಮನಿಲ್ಲ ಮಟ ಇಲ್ಲೇ ಅಲ್ಲೇ ಅವನಿಗೆ.
ಏನು ಗಿಡ್ಡ, ಎಲ್ಲಿ ಹೊಂಟ್ರಿಲೆ?
ಶಾಲೆ ಕೊಂಡು ಹೋಳ.
ಮತ್ತೆ ಶಾಲೆಗೆ ಹೋದ್ಬಿಟ್ಟು ಇಲ್ಲಿಗೆ ಯಾಕೆ ಬಂದ್ರಿ?
ಶಾಲೆ ಇಲ್ಲಿ ಬರೋದಕ್ಕ ಜನ, ನಾವ್ ಅಲ್ಲಿಗೆ ಹೋಗ್ಬೇಕು.
ಹೌದಲ್ಲ, ನನಗೆ ಗೊತ್ತಿಲ್ಲ ಒಳ್ಳೆ.
ಒಂದ್ ನಾಲ್ಕು ನಿಲ್ಲ ಕೊಡ ನಮ್ಮ ಹುಡುಗಿ ಕೊಡಕ.
ಸಾಲಿ ಇಲ್ಲಿ ಬರಲ್ಲ, ಅಲ್ಲಿಗೆ ಹೋಗ್ರಿ, ನೀರ್ಲಣ್ಣ ಅಲ್ಲಿ ಸಿಗ್ತಾವ. ಇಲ್ಲಿಗೆ ಯಾಕೆ ಬಂದಿರಿ? ಶಾಲೆಗೆ ಯಾಕೆ ಹೋಗ್ಕಿಲ್ಲ?
ಹುಡುಗಿಯರ್ಲ ಇಲ್ಲ ಕಾಕ.
ಆಪ್ ಸುಳೆ ಮಕ್ಕಳ, ಕೇಳಿದ ಕುತ್ರ ಕೊಡಲಿ ಅಂದ್ರ ಹುಡುಗಿಯರ್ಲ ಹೇಳ್ಕೊಕರ.
ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೂ ಬಿಡಲ್ಲ. ಮನ್ಯಾಗ ದುಪ್ಟಿ ರಗ್ಗ ಎಲ್ಲ ಹೊರಕ್ ಹೋಗಕ್ ನಾನ್ ಮರ್ದ ಬಂದ್ ಮಕ್ಕದೀನಿ. ಅದ್ ಎಂತೆಂತಾರ ಅದಾರಂತ ಜೀವನದಾಗ ಎಲ್ಲಾರು ಕಾಡಾರ ಬಂದು. ಅವನು ನೆಮ್ಮದಿ ಮಕನ ಗುಟನ ಬಿಡೋದಲ್ಲ ಬಿಡಪ್ಪ. ಎಲ್ಲಾರು ಅಂತಾರ ಕಾಡ್ತಾರ. ನೀರ್ಲೆ ಹಣ್ಣಾರ ಹರ್ಕೊಂಡ್ ತಿಂದ್ ಬಂದು ಹೋಯ್ಬಿಡಣ. ಜೀವಕ್ಕೆ ಸಾಕ್ಬೇಕಾಗ ಮಂದಿ ಏನಾಗದ್ ನೋಡಿ ಬಿಡ.